ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಶುಭೋದಯ. ಇವತ್ತು ಬೆಳಗಿನ ಜಾವದಿಂದನೇ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವಾಗ ಟೈಮ್ ಬಂದು ಇನ್ನು ಐದು ಮುಕ್ಕಾಲು. ನಾನು ಡೈಲಿ ಇಷ್ಟೊತ್ತಿಗೆ ಎದ್ದೇಳ್ತಾ ಇದ್ದೀನಿ. ಈಗ ಈಗ ಒಂದೊಂದು ದಿನ ಬೇ ಇನ್ನೂ ಬೇಗನೆ ಎಚ್ಚರ ಆಗುತ್ತೆ. ಇವಾಗ ಬೇಗನೆ ಎದ್ದು ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ನಮ್ಮ ದಕ್ಷು ಹಾಗೆ ನಮ್ಮ ಯಜಮಾನ್ರು ಇಬ್ಬರು ಕೂಡ ಇನ್ನೂ ಮಲಗಿದ್ದಾರೆ. ನಾನು ಇವಾಗ ಕೆಲಸ ಮಾಡ್ಕೊಳ್ಬೇಕಲ್ಲ, ಹಂಗಾಗಿ ಎದ್ದೆ ಬೇಗನೆ. ಬನ್ನಿ, ಇವತ್ತಿನ ವ್ಲಾಗ್ ಹೇಗಿರುತ್ತೆ ಅಂತ ಮುಂದೆ ನೋಡೋಣ. ಬೆಳಗ್ಗೆ ಎದ್ದ ತಕ್ಷಣವೇ ಬಾಗಿಲುಗೆಲ್ಲ ಕಸ ಗುಡಿಸ್ಬಿಟ್ಟು, ತೊಳೆದು ರಂಗೋಲಿ ಬಿಟ್ಟು, ಆಮೇಲೆ ಹಸುಗಳನ್ನೆಲ್ಲ ಹೊರಗಡೆ ಕಟ್ಟಿ ಕಸ ತುಂಬಿ ಹಾಲು ಹಾಕ್ಬಿಟ್ಟು ಹಾಲನ್ನ ಕರೆದು ಡೈರಿಗೆ ಹಾಕಿ ಬಂದು ಈಗ ನಾನು ಟೀ ಮಾಡೋದಕ್ಕೆ ಅಂತ ಹಾಲು ಹಾಕ್ಕೊಳ್ತಾ ಇದ್ದೀನಿ. ಲೋಟದಲ್ಲಿ ಅಳತೆ ಮಾಡಿ ಹಾಕ್ಕೊಳ್ತೀನಿ. ಒಂದೂವರೆ ಲೋಟಕ್ಕೆ ಅರ್ಧ ಲೋಟ ನೀರು ಹಾಕಿಬಿಟ್ಟು ಎರಡು ಲೋಟ ಟೀ ಮಾಡ್ತೀನಿ ನಾನು. ಹಂಗೆ ಮಾಡಿದ್ರೆ ಟೀ ತುಂಬಾ ಚೆನ್ನಾಗುತ್ತೆ. ಕಾಫಿ ಮತ್ತು ಜೀನಿ ಪೌಡ್ರನ್ನ ನಾನು ಹಾಲು ಹಾಕಿ ಬರೋ ಅಷ್ಟೊತ್ತಿಗೆ ನಮ್ಮ ಅತ್ತೆ ಎದ್ದಿದ್ರು, ಅವರು ಮಾಡಿದರು. ಹಾಗಾಗಿ ಇವಾಗ ನಾನು ಹಾಲು ಮತ್ತು ಟೀ ಮಾಡ್ತಾಯಿದ್ದೀನಿ.
ಹುಲಿ ಮರಿ ಬಂತು, ಹುಲಿ ಮರಿ ಎದ್ದಿ ಇಲ್ಲಿ Chini. Hi, good morning, good morning. ಮದ ಬಂದೈತಿ, ಮದ ಬಂದಿತ್ತಲ್ಲೇನ? ಚಿಕನ್ ತಿಂದಿ ರಾತ್ರಿ, ಮದ ಮುಂದಿತ್ತು ಮದ ಕಬಾಬು ಚಿಕನ್ನು.
ಅಳ್ತಾ ಇದ್ನ ರಾತ್ರಿ? ಅಳ್ತಾ ಇದ್ದೇನು? ಹ್ಮ್.
ದಕ್ಷು ಇವಾಗ ತಾನೇ ಎದ್ದು ಬಂದಿದ್ದಾನೆ. ಅವನೇ ಹೊರಗಡೆ ಎದ್ದು ಬಂದ ಅಳ್ದಲೆ. ಅವರಪ್ಪ ಎತ್ಕೊಂಡು ನಿಂತಿದ್ದಾರೆ. ಅವ್ರ ಅಪ್ಪನ ಹತ್ರ ಹೋಗೋದು ತುಂಬಾ ಕಡಿಮೆ, ಅಂದರೆ ಇವತ್ತು ಹೋಗಿದ್ದಾನೆ. ಈ ಕಡೆ ಟೀ ಮಾಡ್ತಾ ಇದ್ದೀನಿ.
ಅದೇನು ಅಂತಂದರೆ ಸಾರು ಮಾಡೋದು ಸೌತೆಕಾಯಿ.
ಕಟ್ ಮಾಡಿ ನೋಡೋಣ.
ಸಾಂಬಾರು ಮಾಡ್ಬೇಕಾದ್ರೆ ಕಟ್ ಮಾಡೋದು.
ಕಟ್ ಮಾಡು ನೋಡೋಣ ಈಗಲೇ.
ಈಗ ಕಟ್ ಮಾಡಿದ್ರೆ ಹಾಳಾಗೋಗುತ್ತೆ.
ಯಾಕೆ?
ಹ್ಞೂ, ಕರ್ಗೋಗುತ್ತೆ ಸಾಂಬಾರು ಮಾಡೋದು.
ಯಾವ ಬೀಜ ಇರ್ತವೆ?
ಇದ್ರೊಳಗಿರ್ತವೆ, ಸೌತೆಕಾಯಲ್ಲಿ ಇರ್ತಾವಲ್ಲ, ತಿನ್ನೋ ಸೌತೆಕಾಯಲ್ಲಿ ಆ ಥರ ಇದರಲ್ಲೂ ಇರ್ತವೆ ಬೀಜ.
ಇಷ್ಟಿರ್ತಕ್ಕ ನೀವು
ಹ್ಞೂ, ಸಣ್ಣವಿರ್ತವೆ.
ಗೋಲಿ ಹಂಗಿರ್ತಾವಲ್ಲ,
ಗೋಲಿ ಅಲ್ಲ, ಸಣ್ಣ ಸಣ್ಣಕ್ಕಿರ್ತವೆ.
ಚಿಕ್ಕ.
ಹ್ಞೂ.
ಇಲ್ಲಿ ಅಮ್ಮ ಮಗ ಇಬ್ಬರು ಏನೋ ಮಾತಾಡ್ಕೊಂಡು ನಿಂತಿದ್ರು. ನಮ್ಮ ದಕ್ಷು ಕ್ಯಾಮ್ರಾ ತೋರಿಸು ಅಂತ, ಅಮ್ಮ ಹತ್ತುತ್ತೀನಿ ಹತ್ತುತ್ತೀನಿ ಅಂತ ಹಠ ಮಾಡ್ತಾ ಇದ್ದಾನೆ. ಮತ್ತೆ ಆಮೇಲೆ ಕ್ಯಾಮ್ರಾ ಆನ್ ಮಾಡಿಟ್ಟು ಸುಮಾರು ಹೊತ್ತಾದಮೇಲೆ ಅವರು ಹೋದರು.
ಇಲ್ಲ ತೋರಿಸ್ತೀವಿ. ಹೌದಾ? ಸುಡುತ್ತೆ. ಹಚ್ಚಿಲ್ವ ಗ್ಯಾಸ್? ಹಚ್ಚಿಲ್ವ?
ಅಮ್ಮ ಕುತ್ಕೊಂತೀನಿ.
ತಕ್ಕೊಡ್ತೀನಿ, ಸುಡ್ತೀನಿ. ಬೆಳ ಬೆಳಗ್ಗೆನೆ ಮುದ್ದೆ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇವತ್ತು ತಿಂಡಿ ಮಾಡ್ತಿಲ್ಲ.
ಇವತ್ತು ಏನು ತಿಂಡಿ ಮಾಡಿಲ್ಲ, ಬೆಳಗ್ಗೆ ಬೆಳಗ್ಗೆನೇ ಅನ್ನ ಮುದ್ದೆ ಮಾಡ್ತಾಯಿದ್ದೀನಿ. ಯಾಕೆ ಅಂತಂದರೆ ಇಲ್ಲೇ ಊರಲ್ಲೇ ನಮ್ಮ ರಿಲೇಷನ್ ಮನೆಯಲ್ಲೇ ಅವರು ನಿನ್ನೆ ಚಿಕನ್ ಸಾಂಬಾರು ಮಾಡಿದರು. ಹಾಗಾಗಿ ನೈಟು ನಾವು ಊಟಕ್ಕೆ ಹೋಗಿದ್ವಿ, ಸಾಂಬಾರು ಕೊಟ್ಟು ಕಳಿಸಿದ್ರು, ಸಾಂಬಾರಿತ್ತು. ಅದಕ್ಕೇ ಇವಾಗ ಅನ್ನ ಮುದ್ದೆ ಮಾಡು ಅಂತಂದರು ನಮ್ಮ ಅತ್ತೆ, ಹಾಗಾಗಿ ಮಾಡ್ತಾಯಿದ್ದೀನಿ. ನಮ್ಮ ಯಜಮಾನ್ರು ಕೂಡ ಅವರಿಗೆ ಚಿಕನ್ ಸಾಂಬಾರಿದ್ದರೆ ತಿಂಡಿ ತಿನ್ನಲ್ಲ, ಅನ್ನ ಸಾಂಬಾರೇ ತಿಂತಾರೆ. ಅದಕ್ಕೋಸ್ಕರನೇ ಅನ್ನ ಮುದ್ದೆ ಮಾಡ್ತಾಯಿದ್ದೀನಿ. ತಿಂಡಿ ಏನೂ ಮಾಡ್ತಾಯಿಲ್ಲ. ತಿಂಡಿ ಮಾಡೋದು ತಲೆ ಬಿಸಿ ತಪ್ಪಿತು ಇವತ್ತು. ಡೈಲಿ ಏನು ತಿಂಡಿ ಮಾಡೋದು ಅಂತ ಒಂದು ತಲೆನೋವು ಸ್ಟಾರ್ಟ್ ಆಗಿಬಿಡುತ್ತೆ ಬೆಳಗ್ಗೆ ಬೆಳಗ್ಗೆನೆ. ಇವತ್ತು ಸ್ವಲ್ಪ ರಿಲೀಫು, ಯಾಕೆಂತಂದರೆ ತಿಂಡಿ ಮಾಡೋ ಯೋಚನೆ ಇಲ್ವಲ್ಲ, ಹಾಗಾಗಿ. ನಾನೇನು ಬರಿತಾ ಇದ್ದೀನಿ ಅಂತಂದರೆ, ನಮ್ಮ ಅತ್ತೆ ಅವ್ರ ಫೋನ್ ನಂಬರ್ನ ಬರ್ಕೊಡು, ಅಲ್ಲಿ ಯಾರಿಗೋ ಕೆಲ್ಸಕ್ಕೆ ಹೋಗ್ತಾರಲ್ಲ ಅವ್ರಿಗೆ ಕೊಡಬೇಕು, ಫೋನ್ ಮಾಡೋಕ್ಕೆ ಏನಕ್ಕಾದರೂ ಬೇಕಾಗುತ್ತೆ ಅಂತ ಫೋನ್ ನಂಬರ್ ಬರ್ಸ್ಕೊಳ್ತಾ ಇದ್ದಾರೆ. ಮತ್ತು ಇಲ್ಲಿ ನಮ್ಮ ದಕ್ಷು ನೋಡಿ ಏನೇನು ಬರೆದಿದ್ದಾನೆ ಅಂತ, ಚಿತ್ರಗಳು ನೋಡಿ ಯಾವ್ಯಾವ ರೇಂಜಲ್ಲಿ ಚಿತ್ರ ಬಿಡಿಸಿದ್ದಾನೆ ಅಂತ. ಈ ಥರ ಎಕ್ಸಸೈಸು ಪೆನ್ ಏನಾದರೂ ಸಿಕ್ಬಿಡ್ತು ಅಂದರೆ ಸಾಕು, ಈ ಥರ ಗೊಂಬೆಗಳನ್ನೆಲ್ಲ ಬಿಡಿಸ್ತಾ ಇರ್ತಾನೆ. ಒಂದು ಎಕ್ಸಸೈಸ್ ಫುಲ್ಲು ಇದೇ ಥರ ಬರೆದು ಒಂದು ಎಕ್ಸಸೈಸ್ ಫುಲ್ಲು ಹಾಳು ಮಾಡಾಕಿದ್ದ ಮುಂಚೆನೂ. ಈ ಎಕ್ಸಸೈಸ್ ಹೆಂಗೋ ಕೈ ಸಿಗ್ದಂಗೆ ಇಟ್ಟಿದ್ದೆ, ಏನೇನೋ ಲೆಕ್ಕ ಬರೆದಿಟ್ಟಿದ್ದೆ. ಈ ಎಕ್ಸಸೈಸ್ನ ತಗೊಂಡು ಚಿತ್ರ ಬರೆದಿದ್ದಾನೆ.
ಹಾಯ್ ಮಾಡ್ಚಿನು, ಕೆಲಸ ಇಲ್ಲ ಇವತ್ತ ಅಂತ.
ಹ್ಮ್ ಕೆಲಸ ಇಲ್ಲ ಇವತ್ತ ನಮಗೆ.
ನಮ್ಮ ಮನೆಯವರಿಗೆ ಇವತ್ತು ಬೇಕ್ರಿ ಕೆಲಸ ಇಲ್ಲ ಅಂತ ಅವರು ಓನರು ಫೋನ್ ಮಾಡಿದರು, ರಜಾ ಕೊಟ್ಟಿದ್ದಾರೆ ಇವತ್ತು, ಐಟಮ್ ಎಲ್ಲ ಇದ್ದಾವೆ ಅಂತ. ಇನ್ನು ನಾಳೆ ಬೆಳ ಬೆಳಗ್ಗೆನೇ ಫೋನ್ ಮಾಡ್ತಾರೆ, ಬೇಗ ಕಳಿಸು ಅಂತ.
ಇದೊಂದು ಹಾಕೋದು.
ಹ್ಮ್ ಅಕ್ಕಂಡು ನುಂಗ್ಬೇಕು ಎಲೆಯ, ಅಗ್ದು ನುಂಗ್ಬೇಕು. ಅದು ಅಕ್ಕ ಸಣ್ಣದಿಸ್ಕ ಎಲೆ ಅಡಿಕೆ ಹಾಕ್ಕಂತಿದ್ದಾನೆ.
ಅವ ಸಣ್ಣದು ಇಷ್ಟು. ಅದು ಬೇಡ, ತಡೀಲಿ. ಇದೊಂದು.
ದಕ್ಷುನ್ ನೋಡಿ ಇಲ್ಲಿ ಎಲೆ ಅಡಿಕೆ ಹಾಕೊಳ್ತೀನಿ ಅಂತ ಇವತ್ತು ಅವ್ರ ಅಜ್ಜಿ ಹತ್ರ ಎಲೆ ಅಡಿಕೆ ಇಸ್ಕೊಂಡು ಹಾಕೊಳ್ತಾ ಇದ್ದಾನೆ. ಅವನಿಗೆ ಯಾವಾಗಲೂ ಎಲೆ ಅಡಿಕೆ ಆ ಕಡೆ ಕೊಟ್ಟಿಲ್ಲ, ಬರೀ ಎಲೆ ಮಾತ್ರ ಕೊಡ್ತಾ ಇದ್ವಿ ತಿನ್ನೋಕ್ಕೆ.
ಎಲ್ಲ ಒಂದೇ ಅದ ಒಂದ್ ಇಸ್ಕ.
ಇವತ್ತು ಅಡಿಕೆ ಎಲ್ಲ ಬೇಕು ಅಂತ ಹಾಕೊಳ್ತಾ ಇದ್ದಾನೆ. ಅವ್ರ ಅಜ್ಜಿ ಸುಣ್ಣ ಹಾಕಿದರೆ ರಕ್ತ ಚೆನ್ನಾಗಿ ಚಲನೆ ಆಗುತ್ತೆ ಅಂತ ಸ್ವಲ್ಪ ಸುಣ್ಣ ಹಾಕ್ಕೊಡ್ತಾ ಇದ್ದಾರೆ.
ಎಲೆ ಒಳಕ್ ಅಕ್ಕ.
ಆ ಮಾಡು.
ಹ್ಞೂ, ತಿನ್ನೋದ ತಿನ್ನು, ಹಾಕ ಬಾಯಳಿಕೆ ಬಾಯಳಿಕೆ ಹಾಕಳ ಅಗಿ.
ಮಾಡ್ತಕಾರ ಹೋಗಿ ನೋಡ್ಕೊಬೋದು.
ಊಟ ಎಲ್ಲ ಆಯಿತು, ತಿಂಡಿ ಮಾಡಿದ್ವಲ್ಲ, ಹಂಗಾಗಿ ಊಟನೇ ಮಾಡಿದ್ವಿ. ಸ್ವಲ್ಪ ಪಾತ್ರೆ ಎಲ್ಲ ಜೋಡಿಸ್ಬೇಕು. ಪಾತ್ರೆ ಜೋಡಿಸ್ಕೊಂಡ್ಬಿಟ್ಟು ಸಾಂಬಾರು ಏನು ಮಾಡೋಣ ಅಂತ ಯೋಚನೆ ಮಾಡ್ತಾಯಿದ್ದೆ. ಆಮೇಲೆ ಒಂದು ಸಾಂಬಾರು ಸೌತೆಕಾಯಿ ಇತ್ತಲ್ಲ, ಸೌತೆಕಾಯಿ ಹಾಕ್ಬಿಟ್ಟು ಈಗ ಸಾಂಬಾರನ್ನು ಮಾಡಬೇಕು. ನಮ್ಮ ಯಜಮಾನ್ರು ಇಲ್ಲೇ ಬ ಗ್ರಾಮ ಪಂಚಾಯತಿಗೆ ಹೋಗಿದ್ದಾರೆ. ಯಾಕೆ ಅಂತಂದರೆ ಪಾಣಿಗೆ ಆಧಾರ್ ಲಿಂಕ್ ಮಾಡಿಸ್ಬೇಕಂತಲ್ಲ, ಹಾಗಾಗಿ ಇವತ್ತು ರಜೆ ಇತ್ತು, ಮನೆ ಹತ್ರನೇ ಇದ್ದಾರಲ್ಲ, ಹಂಗಾಗಿ ಹೋಗಿದ್ದಾರೆ. ದಕ್ಷು ಇಲ್ಲೇ ಬಂದು ಕೂತಿದ್ದಾನೆ. ಏನು ಮಾಡ್ತಾ ಇದೀಯಾ? ಹ್ಞೂ ಬಾಯಿ ಬಂತು. ನಾನಿಲ್ಲಿ ಸಾಂಬಾರು ಮಾಡೋದಕ್ಕೆ ಅಂತ ಖಾರಕ್ಕೆ ಹಾಕ್ಕೊಳ್ಳೋದಕ್ಕೆ ಟಮಾಟೆ ಹಣ್ಣನ್ನ ಹೆಚ್ಚಿ ಬೇಯೋದಕ್ಕೆ ಇಡ್ತೀನಿ. ಬೇಯಿಸ್ಬಿಟ್ಟು ಟಮಾಟೆ ಹಣ್ಣನ್ನ ಖಾರಕ್ಕೆ ಹಾಕಿ ರುಬ್ಬಿ ಸಾಂಬಾರು ಮಾಡೋದ್ರಿಂದ ಸಾಂಬಾರು ಟೇಸ್ಟ್ ಚೆನ್ನಾಗಿರುತ್ತೆ. ಹಾಗೆಯೇ ಹಸಿ ಟಮಾಟ ಹಾಕಿದರೆ ಟೇಸ್ಟ್ ಬೇರೆ ಇರುತ್ತೆ, ಈ ಥರ ಬೇಯಿಸಿ ಹಾಕೋದ್ರಿಂದ ಟೇಸ್ಟ್ ಬೇರೆ ಇರುತ್ತೆ, ಒಂಥರ ಚೆನ್ನಾಗಿರುತ್ತೆ. ನೀವು ಯಾರು ಈ ಥರ ಮಾಡ್ತಾ ಇಲ್ಲ ಅಂತಂದರೆ ಬೇಕಂದರೆ ಒಂದು ಸಲ ಟ್ರೈ ಮಾಡಿ ನೋಡಿ, ಟೇಸ್ಟ್ ಯಾವ ಥರ ಬರುತ್ತೆ ಅಂತ ಆವಾಗ ನಿಮಗೆ ಗೊತ್ತಾಗುತ್ತೆ. ತುಂಬಾ ಚೆನ್ನಾಗಿರುತ್ತೆ ಸಾಂಬಾರು ಕೂಡ, ಹಸಿ ಹಸಿ ಸ್ಮೆಲ್ ಕೂಡ ಇರೋದಿಲ್ಲ, ಚೆನ್ನಾಗಾಗುತ್ತೆ. ಇವು ಯಾವ ಕಾಳು ಅಂತಂದರೆ ಅವರೇ ಬೇಳೆ ಫ್ರೆಂಡ್ಸ್. ಈ ಥರ ಕಪ್ಪು ಕಪ್ಪಗಾಗಿದ್ದಾವೆ ಮತ್ತು ನುಚ್ಚಾಗಿದ್ದಾವೆ. ಇವು ಹೋದ ವರ್ಷ ನಾವೇ ಬೆಳೆದಿದ್ವಲ್ಲ ಅವೇ ಅವರೇ ಬೇಳೆ. ಹೋದ ವರ್ಷ ಅಂದರೆ ಮಳೇಲಿ ನೆಂದ್ಬಿಟ್ಟು ಅವರೆ ಅವರೆಕಾಳೆಲ್ಲ, ಹಂಗಾಗಿ ಇದು ಮಿಲ್ಲಿಗೆ ಹಾಕ್ಸಿದ್ದಲ್ವ, ಎಲ್ಲ ನುಚ್ಚಾಗಿದ್ದಾವೆ. ಬೇಗ ಬೇಯ್ತವೆ ಅಂದರೆ ಬೇಯಿಸಿದರೆ, ಹಂಗಾಗಿ ಇವನ್ನೆಲ್ಲ ಕಪ್ಪು ಕಪ್ಪು ಇರೋನೆಲ್ಲ ಆಯ್ದು ಹಾಕ್ಬಿಟ್ಟು ಈಗ ಸಾಂಬಾರು ಮಾಡಬೇಕು. ಇವು ಆಯೋದಕ್ಕೆ ಸುಮಾರು ಟೈಮ್ ಬೇಕು. ಈ ಥರ ಕಪ್ಪು ಕಪ್ಪಗಿರೋನೆಲ್ಲ ಆಯ್ದು ಹಾಕ್ಬಿಟ್ಟು ಮಾಡಬೇಕು. ನೋಡಿ ಫ್ರೆಂಡ್ಸ್, ಇಷ್ಟು ಕಾಳನ್ನೆಲ್ಲ ಆಯ್ದಿದ್ದೀನಿ. ಇದಿಷ್ಟು ಇಷ್ಟು ಕಾಳಿಗೆ ಇಷ್ಟು ವೇಸ್ಟ್ ಬಂದಿದೆ ನೋಡಿ.
ತಿಂದೇನವ? ಆಯ್ತಾ ಊಟ ಆಯ್ತಾ?
ಯಾಕಂದ್ರೆ
ಇಲ್ಲ ಕಣ್ರಿ. ಯಾಕ್ರಿ? ಅನ್ನ ಹಂಗೆ ಐತಲ್ರಿ, ತಿಂದ್ರಿ ಬೇಗ.
ಚಂದ.
ಪಾಚಂತ್ರಿ. ಬರೀ ಗೊಂಬೆ ಟಿ ವಿ ನೋಡ್ಕೊಂಡು ಕೂತ್ಕೊಳ್ಳೋದಾ?
ಹ್ಮ್.
ಇದೊಂದು ನಿಕ್ ಜೆ ಜೂನಿಯರಲ್ಲೊಂದು ಪಿಗ್ಗಿಂದು ಬರುತ್ತಲ್ಲ, ಪಿಗ್ಗಿಂದು ಮತ್ತು ಇದು ಕರಡಿಗಳಿದ್ದು, ಅದು ಹಾಕ್ಬಿಟ್ರೆ ಅಲ್ಲಾಡಲ್ಲ ಅಲ್ವೇನಾ? ಹ್ಞೂ, ಕೈ ಬಿಡು, ಊಟ ಮಾಡು, ಮಲ್ಕೊಂತಿ.
ಮಾಂಸಮದ.
ಪಾಚಬೇಕು ಒಂಚಣ. ಮಧ್ಯಾಹ್ನ ಊಟ ಎಲ್ಲ ಆದಮೇಲೆ ದಕ್ಷನ ಮಲಗಿಸಿದೆ. ನಾನು ಒಂದು ಐದು ನಿಮಿಷ ಅವನ ಜೊತೆನೇ ಮಲಗಿದ್ದೆ. ಸಡನ್ನಾಗಿ ಎಚ್ಚರ ಆಯಿತು, ಆಮೇಲೆ ನಿದ್ದೆನೇ ಬರಲಿಲ್ಲ, ಹಾಗಾಗಿ ನಾನು ಎದ್ದೆ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟೇ, ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you, bye bye.